ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ನಿಮ್ಮ ನಮ್ಮ ಬದುಕು ಯಾವುದು ಶಾಶ್ವತ ಇಲ್ಲ. ನೀವು ನಾವು ಯಾರು ಯಾವ ಅರ್ಜಿಯಲ್ಲಿ ಹುಟ್ಟಬೇಕು ಅನ್ನೋದು, ಜಾತಿಲಿ ಹುಟ್ಟಬೇಕು, ಧರ್ಮದಲ್ಲಿ ಹುಟ್ಟಬೇಕು ಅಂತ ಹೇಳಿ ಬರಲಿಲ್ಲ. ಮರಕ್ಕೆ ಬೇರೆ ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟು ಮುಖ್ಯ. ಹಂಗೆ ಇವತ್ತು ನೀವು ನಮ್ಮ ಯಜಮಾನ್ ದೊಡ್ಡಣ್ಣನ ಶೆಟ್ಟಿಯವರ ಆರಾಧನೆಯನ್ನ ಮಾಡೋ ಮುಖಾಂತರ ನಿಮ್ಮ ಧರ್ಮ ಉಳಿಸ್ಕೊಳ್ಳಿಕ್ಕೆ, ಅವರು ಮಾಡಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನೀವು ಕೂಡ ಬೆಳಿಲಿಕ್ಕೆ, ಇವತ್ತು ನಿಮ್ಮ ವೃತ್ತಿಯನ್ನ ಕಾಪಾಡಲಿಕ್ಕೆ ನೀವೆಲ್ಲ ಇಲ್ಲಿ ಸೇರಿದ್ದೀರಿ. ನಾನು ಗಂಟುಕಟ್ಲೆ ಇರಬೇಕು, ನಿಮ್ಮ ಜೊತೆ ಪಾಲ್ಗೊಳ್ಬೇಕು ಅನ್ನೋದು ನನಗೆ ರಾಮಲಿಂಗಾರೆಡ್ಡಿ ಅವ್ರಿಗೆ ಆಸೆ. ಅಲ್ಲಿ ಮಂಡ್ಯ ಜನ ಕಾಯ್ತವ್ರೆ, ಕೆಲವರೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮ ಎಣ್ಣೆ ತೆಗೆದುಕೊಂಡು ಹೋಗು, ಪಾಪ ಕಾಲ್ಗಿಲ್ಲು ಪಾದಯಾತ್ರೆ ಇರೋರಿಗೆ ಕೂಡ ಕೊಡೋಣ ಅಂತೇಳಿ ಸ್ವಲ್ಪ ಉಳ್ಕೊಂಡಿದ್ದೆ ನಾನು. ಸೊ ಅದಕ್ಕೆ ನಾನು ಇಷ್ಟೇ ಹೇಳೋದು, ದೇವರು ನಿಮಗೆ ವರನ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ನಿಮ್ಗಿರುವಂಥ ಅವಕಾಶದಲ್ಲಿ ಜನರ ಸೇವೆಯನ್ನು ಮಾಡಿ. ನಮ್ಮ ರಾಮಲಿಂಗಾರೆಡ್ಡಿಯವರು ನಿಮ್ಮ ಸಂಸ್ಥೆ ಬಗ್ಗೆ ಅಪಾರವಾದಂಥ ವಿಶ್ವಾಸ ಇದೆ, ನನಗೂ ಇದೆ, ನಿಮ್ಮ ಸಮಾಜದ ಬಗ್ಗೆ ಇದೆ. ಬೇರೆ ಯಾವ್ದಾದ್ರು ಇನ್ನೊಂದು ಕಾರ್ಯಕ್ರಮಕ್ಕೆ ಬನ್ನಿ, ಒಂದೆರಡು ಮೂರು ಗಂಟೆ ಕೂತ್ಕೋತೀನಿ, ಬೇರೆ ವಿಚಾರಗಳನ್ನು ಚರ್ಚೆ ಮಾಡೋಣ. ಸುರೇಶ್ ಅವರು ತಮ್ಮ ಸಂಸ್ಥೆಗೆ ಏನಾಗಬೇಕು ಅಂತ ನನಗೊಂದು ಅರ್ಜಿ ಕೊಟ್ಟಿದ್ದಾರೆ. ಇನ್ನು ರಾಜ್ಯ ಮಟ್ಟದ ಸಂಸ್ಥೆಯವರು ಕೂಡ ಒಂದು ಅರ್ಜಿ ಕೊಟ್ಟಿದ್ದಾರೆ. ಇಬ್ಬರು ಸಪ್ರೇಟಾಗಿ ಬರೆಯಿದ್ದೀನಿ ನಾನು. ಸರ್ಕಾರ ರಾಜಶೇಖರ್ ಅವರು ಏನು ಕೂತ್ಕೊಂಡು, ಇಬ್ರು ಕೂತ್ಕೊಂಡು, ನಾನು ರಾಮಲಿಂಗಾರೆಡ್ಡಿಯವರೆಲ್ಲ ಕೂತ್ಕೊಂಡು ನಿಮ್ಗೇನು ಸಹಕಾರ ಕೊಡಬೇಕು. ತುಳಿತಕ್ಕೆ ಒಳಗಾದಂಥ ಸಮಾಜ ತುಳಿತಕ್ಕೆ ಒಳಗಾಗಿದೆ ಅಂತೇಳಿ ಎದೆ ಕುಂತ್ಕೊಳ್ಳೋದು ಬೇಡ. ನೀವು ಏನು ಮಾಡಲಿಲ್ಲ ಅಂತಂದ್ರೂ ನೀವಿಲ್ಲದೆ ದೀಪ ಹಚ್ಚಕ್ಕೆ ಸಾಧ್ಯ ಇಲ್ಲ, ಕತ್ಲೆಯಿಂದ ಬೆಳಕು ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶಕಂ. ಸೊ ತಮ್ಮೆಲ್ಲರೂ ಕೂಡ ತಾವು ಕಟ್ಟಿಸಂತ ದೀಪದಿಂದ ಬೆಳಗ್ತಾ ಇದ್ದೇವೆ. ಶುಭ ಆಗ್ಲಿ.